ಇವರಿಗೆ ಅಧಿಕಾರ ಕೊಟ್ಟಿದ್ವಲ್ಲ 2004ರಿಂದ 14ರವರೆಗೂ, ಆಕಾಶ ಭೂಮಿ ಪಾತಾಳ ಎಲ್ಲದ್ರಗೂ ಲೂಟಿ ಹೊಡೆದವ್ರು ತಾನೇ ಇವರೇ. ಆಕಾಶದಲ್ಲಿ 2G ಹಗರಣ, ಅಗಸ್ಟಾ ವೆಸ್ಟ್ಲ್ಯಾಂಡ್ ಹೆಲಿಕಾಪ್ಟರ್ ಹಗರಣ, ಭೂಮಿಯಲ್ಲಿ ಕಾಮನ್ವೆಲ್ತ್ ಹಗರಣ, ಆದರ್ಶ ಹೌಸಿಂಗ್ ಸ್ಕ್ಯಾಮ್, ಪಾತಾಳದಲ್ಲಿ ಕೋಲ್ ಹಗರಣ, ಕೆಜಿ ಬೇಸಿನ್ ಹಗರಣ, ಹೀಗೆ ಆಕಾಶ ಭೂಮಿ ಪಾತಾಳ ಮೂರನ್ನು ಬಿಡದೆ ಲೂಟಿ ಹೊಡೆದವರು ಈಗ ಮತ್ತೆ ಲೂಟಿಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಮತ್ತೆ ಲೂಟಿಗೆ ಅವಕಾಶ ಕೊಡ್ಬೇಕಾ? ಕೊಡ್ಬೇಕಾ? ಒಂದ್ ಕಾಲದಲ್ಲಿ ಬೆಳಿಗ್ಗೆ ಪತ್ರಿಕೆ ತೆಗೆದ್ರೆ ಹೈದರಾಬಾದ್ನಲ್ಲಿ ಬಾಂಬ್ ಸ್ಫೋಟ, ಮುಂಬೈನಲ್ಲಿ ಬಾಂಬ್ ಸ್ಫೋಟ, ದೆಹಲಿಯಲ್ಲಿ ಬಾಂಬ್ ಸ್ಫೋಟ, ಅಹಮದಾಬಾದ್ನಲ್ಲಿ ಬಾಂಬ್ ಸ್ಫೋಟ, ಶ್ರೀನಗರದಲ್ಲಿ ಬಾಂಬ್ ಸ್ಫೋಟ. ಬಾಂಬ್ ಹಾಕಿದವರಿಗೆ ಬಿರಿಯಾನಿ. ನಾ ಬರ್ತೀನಿ, ಬರ್ತೀನಿ, ಅಲ್ಲಿ ಬರ್ತೀನಿ, ಬರ್ತೀನಿ. ಕಾಂಗ್ರೆಸ್ ಬರೋ ಮುನ್ಸೂಚನೆ ಬರ್ತಿದ್ದಂಗೆ ರಾಜ್ಯದಲ್ಲಿ ಬಾಂಬ್ ತಯಾರು ಮಾಡಕ್ ಶುರು ಮಾಡಿಬಿಟ್ರು. ಮಂಗಳೂರಿನಲ್ಲಿ ಕುಕ್ಕರ್ನಲ್ಲಿ ಬಾಂಬ್ ತಗೊಂಡು ಹೋಗ್ತಿದ್ರು ತಾಯಿ. ಅದು ತಗೊಂಡು ಹೋಗ್ತಿದ್ದು ಎಲ್ಲಿ ಗೊತ್ತಾ? ಇಂಥ ಮಕ್ಕಳು ಹೋಗ್ತಾವಲ್ಲ ಆ ಸ್ಕೂಲಿಗೆ, ಮಕ್ಕಳು ದೇವರಿದ್ದಂಗೆ, ಎಲ್ಲರ ಮನೆ ಮಕ್ಕಳು ಹೋಗ್ತಾವ ಸ್ಕೂಲಿಗೆ. ಹಿಂದೂ ಮುಸ್ಲಿಂ ಕ್ರೈಸ್ತ ಭೇದ ಭಾವ ಇಲ್ಲದೆ ಎಲ್ಲರ ಮನೆ ಮಕ್ಕಳು ಹೋಗ್ತಾವ, ಹೋಗ್ತಾವ ಇಲ್ವೋ? ಆ ಮಕ್ಕಳು ಪ್ರೇಯರ್ ಮಾಡ್ತಿರ್ಬೇಕಾದ್ರೆ, ರಾಷ್ಟ್ರಗೀತೆ ಹೇಳ್ತಿರ್ಬೇಕಾದ್ರೆ ಬಾಂಬ್ ಸ್ಫೋಟ ಮಾಡೋಣ ಅಂತ ತಗೊಂಡು ಹೋಗ್ತಿದ್ದ. ನಮ್ಮ ದೇವರು ಗಟ್ಟಿ ಇದ್ದ, ಅವ್ರು ತಗೊಂಡು ಹೋಗ್ತಿರ್ಬೇಕಾದ್ರೆ ಸ್ಫೋಟ ಆಯ್ತು. ಎಲ್ಲಾದ್ರೂ ಅಕಸ್ಮಾತ್ ಶಾಲೆಯಲ್ಲಿ ಹೋಗಿ ಸ್ಫೋಟ ಆಗಿದ್ರೆ ಯಾರ ಮಕ್ಕಳು ಸಾಯ್ತಿದ್ದೋ ಏನೋ. ಹಿಂದಾದ್ರೂ 10-12 ಮಕ್ಕಳು, ಈಗ ಒಂದು ಅಥವಾ ಎರಡು. ಅಲ್ಲ, ಕೆಲವ್ರಿಗೆ 10-12 ಈಗಲೂ ಇದಾವ ಬಿಡ್ರಿ. ಅಂಥವ್ರಿಗೆ ನೇಣಿಗೆ ಹಾಕ್ಬೇ ಒಂದು ಹಾಕು ಅಂತ ಹೇಳ್ಬೇಕಿತ್ತಾನೆ. ಕಾಂಗ್ರೆಸ್ ಅಧ್ಯಕ್ಷ ಏನಂದ ಗೊತ್ತಾ? ಕಾಂಗ್ರೆಸ್ ಅಧ್ಯಕ್ಷ "They are all our brothers" ಅಂತ. ಎಷ್ಟು ಜನ ಬ್ರದರ್ಸ್ ಇದಾರೆ ಗೊತ್ತೇನು? ಈಗಾಗಲೇ 41 ಜನ ಕಾಂಗ್ರೆಸ್ ಬ್ರದರ್ಸ್ ಅನ್ನ NIA arrest ಮಾಡಿ ಜೈಲಲ್ಲಿ ಇಟ್ಟಿದೆ. ಡಿಜೆ ಹಳ್ಳಿ, ಕೆಜೆ ಹಳ್ಳಿನಲ್ಲಿ ಬೆಂಕಿ ಹಾಕಿದವ್ರನ್ನ ಅಮಾಯಕರು ಅಂತ ಸರ್ಟಿಫಿಕೇಟ್ ಕೊಡುತ್ತೆ ಕಾಂಗ್ರೆಸ್. ಈ ನೀತಿ ಅಪಾಯಕಾರಿ ನೀತಿ. ಈ ನೀತಿಯಿಂದ ದೇಶ ಉಳ್ಸಕ್ಕಾಗತ್ತಾ? ಈ ನೀತಿಯಿಂದ ದೇಶ ಉಳ್ಸಕ್ಕಾಗಲ್ಲ. ಇಂಥವರಿಗೆ ಬಲಿ ಹಾಕ್ಬೇಕು ಅಂತಂದ್ರೆ ಯೋಗಿ ತರ ಬುಲ್ಡೋಜರ್ ಚಾಲು ಮಾಡಿದ್ರೆ ಮಾತ್ರ ಬಲಿ ಹಾಕಕ್ಕಾಗೋದು.
ಬುಲ್ಡೋಜರ್ ಚಾಲು ಮಾಡಿದ್ರೆ ಮಾತ್ರ ಬಲಿ ಹಾಕಕ್ಕಾಗೋದು. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಈ ಚುನಾವಣೆ ಜಾತಿ ಮೇಲೆ ನಡೆಯುವ ಚುನಾವಣೆ ಅಲ್ಲ, ಈ ಚುನಾವಣೆ ನೀತಿಯ ಮೇಲೆ ನಡೆಯುವ ಚುನಾವಣೆ. ಈ ಚುನಾವಣೆ ನಮ್ಮವ್ರು ಯಾರು ಅಂತ ನೋಡಿ ಓಟ್ ಹಾಕೋ ಚುನಾವಣೆ ಅಲ್ಲ, ನಮ್ಮ ದೇಶಕ್ಕೆ ಯಾರು ಬೇಕು ಅಂತ ನೋಡಿ ಓಟ್ ಹಾಕೋ ಚುನಾವಣೆ. ದೇಶ ಉಳಿಸೋಕೆ ಯಾರು ಅಂತ ಯೋಚನೆ ಮಾಡಿ ಓಟ್ ಹಾಕೋ ಚುನಾವಣೆ. ನಮ್ಮವ್ರು ಯಾರು ಅಂತ ಓಟ್ ಹಾಕಿದ್ರಿ, ನಮ್ಗೇನ್ ಕೊಟ್ರು ಅಂತ ನೋಡಿ ಓಟ್ ಹಾಕಿದ್ರಿ. ಆದ್ರೆ ಈಗ ನಮಗೇನ್ ಕೊಟ್ರು ಅಂತ ನೋಡಿ ಓಟ್ ಹಾಕೋದಲ್ಲ, ನಮ್ಮ ದೇಶ ಯಾರು ಉಳಿಸ್ತಾರೆ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ಯಾರು ಆಗ್ತಾರೆ ಅಂತ ನೋಡಿ ಓಟ್ ಹಾಕಬೇಕು. ಅದಕ್ಕಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ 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 ಮೋದಿಯವರಿಗೆ ಆಶೀರ್ವಾದ ಮಾಡಿ ಅಂತ ಕೇಳಕ್ ಬಂದಿದ್ದೀನಿ. 2 ದಿನದ ಹಿಂದೆ ಡಾಕ್ಟರ್ BR Ambedkar ಅವರ 133ನೇ ಜಯಂತಿ. ಅಂಬೇಡ್ಕರ್ ಕಾಂಗ್ರೆಸ್ ಬಗ್ಗೆ ಏನು ಹೇಳಿದ್ರು ಗೊತ್ತೇನು? ಕಾಂಗ್ರೆಸ್ ಒಂದು ಉರಿಯುವ ಮನೆ, ಹತ್ತಿರ ಹೋದ್ರೆ ಸುಟ್ಟು ಭಸ್ಮವಾಗುತ್ತೀರಿ. ಯಾರು ಹೇಳಿದ ಮಾತು? ಅಂಬೇಡ್ಕರ್ ಹೇಳಿದ ಮಾತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ ಮಾತು. ಕಾಂಗ್ರೆಸ್ ಒಂದು ಉರಿಯುವ ಮನೆ, ಹತ್ರ ಹೋದ್ರೆ ಸುಟ್ಟು ಭಸ್ಮವಾಗುತ್ತೀರಿ. ಇದನ್ನ ನಾನು ಹೇಳಿದ್ದಲ್ಲ. ಅಂಬೇಡ್ಕರ್ ಅವರನ್ನ 2 ಬಾರಿ ಚುನಾವಣೆಯಲ್ಲಿ ಸೋಲ್ಸಿದ ಪಾರ್ಟಿ ಕಾಂಗ್ರೆಸ್, 2 ಬಾರಿ ಸೋಲ್ಸಿದ ಪಾರ್ಟಿ ಕಾಂಗ್ರೆಸ್. ಯೋಚನೆ ಮಾಡ್ಬೇಕಲ್ಲ. ನಮ್ಮ ಮೇಲೆ ಆರೋಪ ಮಾಡ್ತಾರೆ, ಬಿಜೆಪಿ ಬಂದ್ರೆ ಸಂವಿಧಾನ ಬದಲಾಯಿಸ್ತಾರೆ. ಸಂವಿಧಾನಕ್ಕೆ ಬಲ ಕೊಟ್ಟಿದ್ದು ಭಾರತೀಯ ಜನತಾ ಪಾರ್ಟಿ. ಅಂಬೇಡ್ಕರ್ ಅವರ ಪಂಚಧಾಮಗಳನ್ನ ಪಂಚತೀರ್ಥಗಳನ್ನಾಗಿ ಪರಿವರ್ತನೆ ಭಾರತೀಯ ಜನತಾ ಪಾರ್ಟಿ. ಇನ್ನೊಂದು ಸುಳ್ಳು ಏನು ಅಂದ್ರೆ, ಬಿಜೆಪಿ ಬಂದ್ರೆ ಮೀಸಲಾತಿ ಕಿತ್ತಾಕ್ತಾರೆ. ನಾವು ಮೀಸಲಾತಿ ಕಿತ್ತು ಹಾಕ್ಲಿಲ್ಲ, ಮೀಸಲಾತಿಯನ್ನ ಹೆಚ್ಚು ಮಾಡಿ ಮೀಸಲಾತಿ ಪರ ಇದೆ ಜನತಾ. ಎಸ್ 15 ಇತ್ತು, 15 ಕಾಂಗ್ರೆಸ್ ಅಲ್ಲ, ಭಾರತೀಯ ಜನತಾ ಪಾರ್ಟಿ. ST ಮೀಸಲಾತಿ 3 ಇತ್ತು, ಅದನ್ನು 7 ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಲಂಬಾಣಿ ಸಮಾಜಕ್ಕೆ ನೆನಪು ಮಾಡ್ಲಿಕ್ಕೆ ಬಯಸ್ತೇನೆ, ಲಂಬಾಣಿ ತಾಂಡ್ಯ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ ಅನ್ನೋದನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಸೇವಾಲಾಲ್ ಜಯಂತಿ ಪ್ರಾರಂಭ ಮಾಡಿದ್ದು ನಾವು, ಪೂರ್ಣ ಕೊಪ್ಪದ ಅಭಿವೃದ್ಧಿಗೆ ಅನುದಾನ ಕೊಟ್ಟಿದ್ದು ನಾವು. ಈಗ ಲಂಬಾಣಿ ಅಕಾಡೆಮಿಯನ್ನು ಸ್ಥಾಪಿಸೋದ್ರ ಮೂಲಕ ಲಂಬಾಣಿ ಭಾಷೆ ಮತ್ತು ಸಂಸ್ಕೃತಿಯ ಉಳಿವಿಗಾಗಿ ಯೋಗದಾನ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ.
ಬಂಧುಗಳೇ, ನಿಮ್ಮಲ್ಲಿ ವಿನಂತಿ ಮಾಡಕ್ ಬಯಸ್ತೇನೆ. ಲಂಬಾಣಿ ತಾಂಡ್ಯಗಳನ್ನು ಕಂದಾಯ ಗ್ರಾಮಗಳನ್ನು ಪರಿವರ್ತನೆ ಮಾಡಿದ್ದು ಕಾಂಗ್ರೆಸ್ ಅಲ್ಲ, ಭಾರತೀಯ ಜನತಾ ಪಾರ್ಟಿ. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡಕ್ ಬಯಸ್ತೇನೆ, ಇದು ದೇಶ ಉಳಿಸೋ ಚುನಾವಣೆ, ಇದು ದೇಶ ಉಳಿಸೋ ಚುನಾವಣೆ. ನಿಮ್ಗೊಂದು ಮತ, ನಿಮ್ದೊಂದು ಮತ ರಾಷ್ಟ್ರದ ಉಳಿವಿಗೆ ಕಾರಣ ಆಗತ್ತೆ. ಹೇಳ್ತಿದ್ದಾರೆ ಗ್ಯಾರಂಟಿ ಮೇಲೆ ಗೆದ್ದು ಬಿಡ್ತೀವಿ ಅಂತ ಹೇಳಿ. ಗ್ಯಾರಂಟಿ, ಮೋದಿ ಗ್ಯಾರಂಟಿ ದೇಶ ಉಳಿಸುತ್ತೆ. ಮೋದಿ ಗ್ಯಾರಂಟಿ ಬಡವರಿಗೆ ಬಲ ಕೊಟ್ಟಿದೆ. ಜನ್ಧನ್ ಖಾತೆ ಮೂಲಕ ಎಲ್ಲರನ್ನ ಬ್ಯಾಂಕಿನ ಜೊತೆಗೆ ಜೋಡಿಸಿದ್ದು ಮೋದಿ ಸರ್ಕಾರ ತಾನೇ.